Hi, hello, good morning, ನಮಸ್ತೆ ಕನ್ನಡಿಗರೇ. ಏನಪ್ಪ ಇದು ವಿಡಿಯೋ ನೋಡಿದ ತಕ್ಷಣ ಹೆಲಿಕಾಪ್ಟರ್ ತೋರಿಸ್ತಿದ್ದಾಳೆ ಅಂದ್ಕೊಂಡ್ರಾ? ಹಾಂ, ಹಾಸನಾಂಬ ತಾಯಿ ದರ್ಶನ ಮುಗಿಯೋವರೆಗೂ ಹೆಲಿಕಾಪ್ಟರ್ ವ್ಯವಸ್ಥೆ ಇದೆ. ಹಾಸನಾಂಬ ತಾಯಿ ಬಗ್ಗೆ ಕೆಲವೊಂದು ವೀಡಿಯೋಸು, ಒಂದಿಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋಣ ಅಂದ್ಕೊಂಬಂದಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಗೂ ಹೆಲಿಕಾಪ್ಟ್ರಲ್ಲಿ ಹೋಗಬೇಕು ಅಂತ ತುಂಬ ಆಸೆ, ಬಟ್ ಅದು ನೋಡಿದ್ರೇ ಭಯ ಆಗ್ಬಿಡುತ್ತೆ. ಅದಕ್ಕೆ ಒಂದೆರಡು ವೀಡಿಯೋ ಮಾಡ್ಕೊಂಡು ವಾಪಸ್ ಬಂದ್ಬಿಟ್ವಿ. ಹೆಲಿಕಾಪ್ಟ್ರು ವ್ಯವಸ್ಥೆ ಅಂತಿದ್ದಾಳೆ ಅಂತ ಫ್ರೀ ಅಂತ ಅಂದ್ಕೊಬಿಟ್ಟಿರಾ? ಇದಕ್ಕೆ ಅಮೌಂಟ್ ಬಂದು ಫೋರ್ ತೌಸಂಡ್ ಸಮಥಿಂಗ್ ಏನೋ ಇದೆ. ಹಾಗೆ ಬಂದ್ವಿ, ಬಸ್ ಹತ್ತಿದ್ವಿ. ಬಸ್ಸು ಅಂತೂ ಫುಲ್ ರಶ್ ಇತ್ತು.
ಹ್ಞೂ, ಟಿಕೆಟ್ ಬೇರೆ ಯಾರಿಗೆ ಗೊತ್ತು.
ಎಷ್ಟು ಒಂದು ಜೊತೆ? ಒಂದೆರಡು.
ನಮ್ದೆರಡು. ಎರಡು.
ಎಷ್ಟು?
ಮಹಾಪ್ರಭು, ನೀವೇನಿಲ್ಲಿ? ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಹೌದಾ? ನಾನು ನಂಬರ್ ನೋಡ್ಬಿಟ್ಟು ಅಷ್ಟು ನಾ ದರ್ಶನ ಮಾಡೋದು ಯಾವಾಗ, ಏನ್ ಕತೆ?
ಜನ ಯಾಕೆ ಮುಂದೆ ಹೋಗ್ತಾ ಇಲ್ಲ, ಹಿಂಗೆ ಸ್ಟ್ರಕ್ ಆಗಿಬಿಟ್ಟಿದಾರಲ್ಲ ಅಂತ ಈ ಅಂಕಲ್ನ ಕೇಳಿದರೆ,
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಸರಿ ಅಂಕಲ್ ಅಂತ ಮುಂದೆ ಹೋದ್ವಿ. ಈ ಹಾಸನ ಬಗ್ಗೆ ಹೇಳಬೇಕು ಅಂದರೆ, ಪುರಾಣಗಳ ಪ್ರಕಾರ ಹಿಂದೆ ಕಾಶಿಯಿಂದ ಸಪ್ತಮಾತೃಕೆಯರಾದ ಬ್ರಾಹ್ಮಿದೇವಿ, ಮಹೇಶ್ವರಿ, ಚಾಮುಂಡಿ, ವೈಷ್ಣವಿ, ಕೌಮಾರಿ, ವರಾಹಿ ಮತ್ತು ಇಂದ್ರಾಣಿ ದಕ್ಷಿಣದ ಕಡೆ ಬಂದಾಗ ಈ ಒಂದು ಪ್ರದೇಶದ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಇಲ್ಲೇ ನೆಲೆಸಿದ್ರು ಅಂತ ಹೇಳ್ತಾರೆ. ಈ ದೇವಾಲಯದಲ್ಲಿ ಇರುವಂತಹ ಒಂದು ಕಲ್ಲು ಬಂಡೆಯು ಕಲಿಯುಗದ ನಾಶವನ್ನೇ ಸೂಚಿಸುತ್ತೆ ಅನ್ನೋದು ನಿಮಗೆ ಗೊತ್ತಾ? ತಾಯಿ ಹಾಸನಾಂಬ ತನ್ನ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದಳು. ಹೀಗೆ ತನ್ನ ಭಕ್ತೆಯ ಅತ್ತೆಯ ಕಾಟದಿಂದ ತಪ್ಪಿಸೋಕೆ ಆಕೆಯನ್ನು ತನ್ನ ಜೊತೆ ತನ್ನ ಗರ್ಭಗುಡಿಯಲ್ಲೇ ಕಲ್ಲಾಗಿಸುತ್ತಾಳೆ. ಈ ಕಲ್ಲು ಪ್ರತಿ ವರ್ಷ ಭತ್ತದ ಕಾಳಿನಷ್ಟು ದೇವಿಯ ಬಳಿಗೆ ಚಲಿಸುತ್ತಾ ಈ ಕಲ್ಲು ಯಾವಾಗ ಹಾಸನಾಂಬೆಯನ್ನು ಮುಟ್ಟುತ್ತೋ ಕಲಿಯುಗ ಅಂತ್ಯವಾಗುತ್ತಂತೆ. ಇಂತಹ ಮಹಿಮೆಯುಳ್ಳ ತಾಯಿ ಹಾಸನಾಂಬೆಯನ್ನು ನೋಡಿ ಕಣ್ತುಂಬಿಕೊಳ್ಳಿ. ಆ ತಾಯಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ ನೋಡಿ. ಬೆಳಗ್ಗೆ ಹನ್ನೊಂದು ಗಂಟೆಲಿ ಬಂದವರು ನೈಟ್ ಎಂಟು ಗಂಟೆಗೆ ಕೊನೆಗೂ ದರ್ಶನ ಆಯಿತು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.
ಕೊನೆಗೂ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಆಚೆ ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಓಕೆ, ಬಾಯ್.